ನಮಸ್ಕಾರ ಎಲ್ಲರಿಗೂ. ಪ್ರತಿ ವರ್ಷದ ಹಾಗೆ ಈ ವರ್ಷ ಕೂಡ ಸಂಕ್ರಾಂತಿ ಜಾತ್ರೆ ನೋಡಕ್ಕೆ ಹೊಂಟೀವಿ ನೋಡ್ರಿ. ಪ್ರತಿ ವರ್ಷ ಈ ವಿಡಿಯೋ ಮಾಡ್ತಾ ಇದ್ದಿದ್ದಿಲ್ಲ, ಈ ವರ್ಷ ನಾವು ಯೂಟ್ಯೂಬ್ ಚಾನಲ್ ಮಾಡಿದ್ದೇವೆ ರೀ ಹೊಸದಾಗಿ. ಈ ವಿಡಿಯೋ ಈಗ ಇದೇ ಫಸ್ಟ್ ಟೈಮ ಮಾಡಕತ್ತೀವಿ ಜಾತ್ರೆದು. ನೀವು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫುಲ್ ವಿಡಿಯೋ ನೋಡ್ರಿ. ಈಗ ಬರ್ರಿ ಜಾತ್ರೆಗೆ ಹೋಗೋಣ. ಜಾತ್ರೆ ಭಾಳ ಗದ್ದಲ ಇರ್ತದೆ ನೋಡ್ರಿ. ಜನವರಿ ಹತ್ತು ತಾರೀಕಿಗೆ ಸ್ಟಾರ್ಟ್ ಆಯ್ತಂದ್ರೆ ಜನವರಿ ಇಪ್ಪತ್ತಿಗೆ ಎರಡರ ತನಕ ಇರ್ತದೆ ರೀ ಜಾತ್ರೆ. ಹತ್ತು ಹನ್ನೆರಡು ದಿವ್ಸ ಜಾತ್ರೆ ಇರ್ತದೆ ರೀ. ಜನವರಿ ಹದಿನಾಲ್ಕು, ಹದಿನೈದು, ಹದಿನಾರು ಫುಲ್ ರಶ್ ಇರ್ತದೆ ರೀ. ನಾವು ಗಾಂಧಿ ಚೌಕ್ನ್ಯಾಗ ಸಿದ್ದೇಶ್ವರ ಗುಡಿ ಕಡೆ ಮೋತಿ ಮಾಡಿ ನಿಂತೇವಪ್ಪ ಅಂದ್ರೆ ಜನ ಒತ್ತಿ ಗುಡಿ ಕಡೆ ಕರ್ಕೊಂಡು ಹೋಗ್ಬಿಡ್ತಾರೆ ಜನನೇ ಅಷ್ಟು ಪ್ರೆಷರ್ಲಿ. ಈ ಸದ ಒಂದು ಜರ ಕಡಿಮೆ ಅದಾರ ಜನ. ಜಾತ್ರೆ ಆಗಿ ಮೂರು ನಾಲ್ಕು ದಿವಸ ಆಯ್ತು ರೀ ಈಗ. ಯಾಕಂದರೆ ನಮಗೂ ವಿಡಿಯೋ ಮಾಡೋಕ್ಕಾಗಿದ್ದಿಲ್ಲ. ಇವತ್ತು ಬಂದಿದ್ದೇವೆ ರೀ ಜಾತ್ರೆಗೆ. ಈಗ ಸಿದ್ದೇಶ್ವರ ಗುಡಿ ದರ್ಶನ ಮಾಡಿಕೊಂಡು ಜಾತ್ರೆಯಾಗ ಹೊಂಟಿದ್ದೇವೆ ರೀ. ತೊಟ್ಟಲ ಅವು ಜೋಕಾಲಿ ಏನೇನು ಅದಾವ ಅವೆಲ್ಲನೂ ತೋರಿಸ್ತೇವೆ. ವಿಡಿಯೋ ಪೂರ್ತಿಯಾಗಿ ನೋಡಿರಿ. ಇಲ್ಲಿ ನೋಡ್ರಿ ಅಣ್ಣ ಹ್ಯಾಂಗೆ ತಂದಾರ ಮ್ಯೂಜಿಕ್ನಾಗ.
ಹೋಗು ಹೋಗು ಬಾ, ರೆಕಾರ್ಡ್ ಆಯ್ತು. ಬ್ಯಾಗ್ ಎತ್ತ ಬ್ಯಾಗ ಇಲ್ಲಿ ಯಾವ ವೆನಿಟಿ
ಹೆಣ್ಮಕ್ಳದು ಜೋಗ್ಯರಿ ಸಾಮಾನ್ಯ ಜಾತ್ರೆ ಒಳಗೆ ಹೆಚ್ಚಿಗಿದ್ರೆ ಗಂಡಸರ್ದು ಏನದ ರೀ ಪಿ ಪಿ ಓದೋದು ನೋಡ್ರಿ. ಪೊಂಗ ಓದ್ಕೋತ ತಿರ್ಗಾಡೋದ್ರಿ, ಅದೇ ಒಂದು ಕೆಲಸ.
ರೆಕಾರ್ಡ್ ಏನ ಜಾತ್ರೆ.
ಜಾತ್ರೆಗೊಂದು ಕಳೆ ಬರ್ಬೇಕಾದ್ರೆ ಮೇನ್ ಇಲ್ಲಿ ಜೋಕಾಲಿ ಬರ್ಬೇಕು ನೋಡ್ರಿ. ಜೋಕಾಲಿ ಇದ್ದರೆ ಜಾತ್ರೆ ಅಂದಂಗೆ, ಇಲ್ಲಾಂದ್ರೆ ಇಲ್ರಿ. ಜೋಕಾಲಿ ಮತ್ತು ಏನೇನು ಬಂದವು ಬರ್ರಿ, ಎಲ್ಲ ವೆರೈಟಿ ವೆರೈಟಿ ಎಲ್ಲ ತೋರಿಸ್ತೀನಿ ನಿಮ್ಗೆ. ಈ ಗೇಮ್ ನೋಡ್ರಿ ಭಾಳ ಡಿಫ್ರೆಂಟ್ ಅದ. ನಮ್ಮ ರಿಂಗ್ ಖರೀದಿ ಮಾಡ್ಬೇಕ್ರಿ ನಾವು. ಮೂವತ್ತು ರೂಪಾಯಿಗೆ ಆರು ಐದು ರಿಂಗ್ ಕೊಡ್ತಾನೆ ರೀ, ಐವತ್ತು ರೂಪಾಯಿಗೆ ಎಂಟು ರಿಂಗ್ ಕೊಡ್ತಾನೆ. ಇಲ್ಲಿ ಒಗಿಬೇಕ್ರಿ ನಾವು ಬಾಟಲ್ ಇಟ್ಟರೆ ಅದ್ರ ಮ್ಯಾಗ ಕರೆಕ್ಟಾಗಿ ಸೆಂಟ್ರ್ ಒಗಿದೇವಪ್ಪ ಅಂದ್ರೆ ನಮಗೆ ಆ ಬಾಟಲ್ ಕೊಡ್ತಾನೆ ರೀ ಅವ. ಇಲ್ಲಪ್ಪ ಅಂದ್ರೆ ಇಲ್ರಿ. ಇದು ಮೋಸದ ಆಟ ಅದ ನೋಡ್ರಿ. ನೀವು ಎಂಟು ರಿಂಗ್ ತೋರಿ, ಹತ್ತು ರಿಂಗ್ ತೋರಿ, ಒಟ್ಟು ನೀವು ಬಾಟಲ್ ಕರೆಕ್ಟ್ ಹಾಕೋದೇ ಆಗಲ್ಲ. ಹಾಕಿದ್ರೂ ಆ ಬಾಟಲ್ಗೆ ಟಚ್ ಆಗ್ಬಾರ್ದತ್ರಿ ತೆಳಗೆ. ಕೆಳಗೊಂದು ಪ್ಲೇಟ್ ಇಟ್ಟನ್ರೆ ಆ ಪ್ಲೇಟಿಗೆ ಟಚ್ ಆಯ್ತಪ್ಪ ಅಂದ್ರೆ ಔಟ್ ಆತ್ರಿ. ಮತ್ತು ಆ ಪ್ಲೇಟಿಗೆ ಟಚ್ ಟಚ್ ಆಗ್ಲಾರ್ದೆ ನಾವು ಕರೆಕ್ಟಾಗಿ ಹಾಕ್ಬೇಕಾತ್ರಿ. ಇಲ್ಲಿ ನೋಡ್ರಿ ಫೈರಿಂಗ್ ಅದಾರ ಇಲ್ಲಿ, ಬಲೂನ್ಗೆ ಫೈರಿಂಗ್ ಮಾಡ್ಬೇಕು ನಾವು.
ಇಲ್ಲ, ಕೊಡಲ್ಲ ಅದು.
हेलो, चलेंगे। पन्नालाल अंदर जा चुका है और ये अभी का शो, अभी का प्रोग्राम चालू रेडी स्टार्ट होने वाला है। जल्दी चलाओ।
ಹಾ, ಮ್ಯಾಗ ಹೋಲಕತ್ತದ ಅದು.
लोग बोलते हैं गधे को अक्कल नहीं होती, अक्कल वाला गधा देखते जाओ। कॉमेडी वाले शो, कॉमेडी वाले प्रोग्राम, हंसने हंसाने वाले शो, जल्दी चलाओ।
ಎಟ್ ಮ್ಯಾಗ ಹೋಲಕತ್ತದು.
इसमें बहुत पैसा है। चलो ले लो टिकट फटाफट।
ಎಲ್ಲಿ ಇದ್ರ
लड़की को हवा में उड़ाने के बाद जादूगर साहब हवा में उड़ रहे हैं।
ಜರಿ ಅದ ಅದು.
बस बस, खुला खुला दे दो सब लोग। चलो, हाँ ओरिजिनल है, ओरिजिनल है, चेक कर लो। मालूम है, खाली चेक कर रहे हो। अच्छा पन्नालाल, चलो कॉमेडी के सवाल बाद में, अब थोड़े सीरियस सवाल हैं, जरा आराम से देखने का। फर्स्ट तुमको जेंट्स में बताना है, जेंट्स में बताओ नसीब वाले कौन कौन हैं जिनका लक बेस्ट है पन्नालाल, नसीब वाले इधर किधर है देखो पन्नालाल। हाँ, क्या बात है। चलो फर्स्ट इधर है पन्नालाल, सेकंड कौन है उनके पास जाओ, दूसरे जेंट्स में बोला है, लेडीज।
ಪಟ್ಟಲ್ ಏನ್ ಎಲ್ಲಿ ಬರ್ತಾರ ನೋಡಿ ಇವ್ರು.
ಜಾತ್ರೆಗೆ ಒಂದಕ್ಕಿಂತ ಒಂದು ಐಟಮ್ ಬಂದಾವ ನೋಡ್ರಿ. ಜೋಕಾಲಿ ಆಗಲಿ, ಚಕ್ಕರ್ಗಾಣ, ಜಂಪಿಂಗ್ ಜಂಪಾಂಗ, ಟ್ರೈನ, ವಾಟರ್ ಫಾಲ್ಸ, ಭಾಳ ವೆರೈಟಿ ವೆರೈಟಿ ಅದಾವ ನೋಡ್ರಿ. ಬರ್ರಿ ನೀವು ನೋಡ್ರಿ, ಬಂದು ಫುಲ್ ಖುಷಿ ಆಯ್ತು ರೀ. ನಾವು ನೋಡಿ ಎಂಜಾಯ್ ಮಾಡಿದೆವು. ಈಗ ರಿಟರ್ನ್ ಆಗಿ ಹೊಂಟೇವ್ರಿ ಮತ್ತೆ ಮನೆ ಕಡೆ. ಈಗ ರಾತ್ರಿ ಆದಂಗೆ ಆದಂಗೆ ಜನ ಹೆಚ್ಚಿಗೆ ಆಲಕತ್ತು ನೋಡ್ರಿ. ಜನ ಭಾಳ ಬತ್ರಿ, ಫುಲ್ ರಶ್ ಆಲಕತ್ತು. ಈ ಗದ್ದಲದಾಗ ಸಿಕ್ಕಾಕೋದು ಬ್ಯಾಡ ಅಂತೇಳಿ ನಾವು ಜಲ್ದಿ ಜಲ್ದಿ ಹೊಂಟೇವ್ರಿ ಹೊಳ್ಳಿ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದೇ ಥರ ನೆಕ್ಸ್ಟ್ ವಿಡಿಯೋ ಮತ್ತು ಕಂಟಿನ್ಯೂ ಮಾಡೋಕೆ ನಮಗೂ ಒಂದು ಸಪೋರ್ಟ್ ಸಿಗ್ತದೆ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ತಿಳಿಸ್ತೀನಿ ರೀ. ಜೊತೆಗೆ ಇದು ವಿಡಿಯೋ ಈಗ ರಾತ್ರಿ ಹೊತ್ತು ಸಿದ್ದೇಶ್ವರ ಗುಡಿ ಯಾವ ಥರ ಕಾಣ್ತದೆ, ಲೈಟಿಂಗ್ ಅದು ಯಾವ ಥರ ಡೆಕೋರೇಷನ್ ಮಾಡ್ರ ತೋರಿಸ್ತೀನಿ. ವಿಡಿಯೋ ನೋಡ್ರಿ ಪೂರ್ತಿ. ಸಿದ್ದೇಶ್ವರ ಗುಡಿ ರಾತ್ರಿ ಹೆಂಗೆ ಕಾಣ್ತದ ತೋರಿಸ್ತೀನಿ ಬರ್ರಿ ನಿಮಗೆ ಲೈಟಿಂಗ್.
ತಾಂ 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 ಕಿಡದಗ ತತ್ತೋಡಂಗ ತಕ್ಕುತ್ತಾ ದೀಂ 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 ಕಿಡದಗ ತಗ ತೋಡಂಗ ತಕ್ಕುತ್ತಾ ತಾಂ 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 ಕಿಡದಗ ತತ್ತೋಡಂಗ ತಕ್ಕುತ್ತಾ ತಾಂ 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 ಕಿಡದಗ ತತ್ತೋಡಂಗ ತಕ್ಕು.